ಹಾ, ಎರಡು ಒಂದು ಎರಡು ಎರಡು ನಾಲ್ಕು ಎರಡು ಮೂರು ನಾಲ್ಕು ಎರಡು ಎಂಟು ಎರಡು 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 ಎರಡು. ಇವತ್ತಿಗೆ ಇಷ್ಟು ಸಾಕು. ಇನ್ಸ್ಟಾಗ್ರಾಮ್ನ ರೀಲ್ಸ್ ನೋಡೋಣ.
ಏ ಮಂಜು,
ಸೊ ಇದು ಎಂತ ಅಜ್ಜಿ ಮರೆಯ, ಓದ್ಬೇಕಾದ್ರೆ ಬರಲ್ಲ. ನಾ ಏನನ್ನ ಇನ್ಸ್ಟಾಗ್ರಾಮು, ಫೇಸ್ಬುಕ್, ವಾಟ್ಸಪ್ ನೋಡ್ಬೇಕಾದ್ರೆ ಕರೆಕ್ಟ್ ಟೈಮಿಗೆ ಬಂದ್ಬಿಡ್ತೈತೆ, ಬೈಬಿಡ್ತೈತೆ. ಹಾ, ಏನಜ್ಜಿ?
ಒಬ್ನೇ ಮೊಬೈಲ್ ಹಿಡ್ಕೊಂಡು ಕುಂತ್ಕೊಂಬಿಟ್ಟೆ ನೀನು ಅಲ್ಲೇ?
ಸೊ ಅಜ್ಜಿ, ಇಲ್ಲ ಕಣಜ್ಜಿ, ನಾನು ಮೊಬೈಲ್ನಾಗೆ ಓದ್ಕೊಂತಿದ್ದೆ ನಾನು.
ಬುಕ್ಸ್ ಇಟ್ಕೊಂಡು ಮೊಬೈಲಾಗ ಓದ್ಕೊಂತೀನಿ ಅಂತ ಹೇಳ್ತೀಯ ಸುಮ್ಮ ಸುಮ್ಮನೆ? ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಿಲ್ಲಪ್ಪ, ಬುಕ್ಸ್ ತಗೋಬೇಕು, ಓದ್ಬೇಕು. ಇದು ಎಂಥ ಮಕ್ಕಳ ಏನೋ ನೀವು, ಮೊಬೈಲಾಗ ಓದ್ತಾನಂತೆ. ಅದೇನು ಓದ್ತಿ ಅಂತ ನನಗೂ ಗೊತ್ತೈತಿ ಬಾ.
ಸೊ ಅಜ್ಜಿ, ನಿಮ್ಮ ಕಾಲದಂಗೆ ಅಲ್ಲ ಕಣಜ್ಜಿ, ಈಗೆಲ್ಲ ಮೊಬೈಲಾಗೆ ಓದೋದು ನಾವು. ಮೊಬೈಲಾಗೆ ನೋಡ್ಕೊಂಡು ಕ್ಲಾಸ್ ಕೇಳೋದು, ಪಾಠ ಕೇಳೋದು, ಎಲ್ಲ ಮಾಡೋದು. ನೀನು ಸುಮ್ಮನೆ ಅವಾಗೆಲ್ಲ ನಿಮ್ಮ ಕಾಲದಂಗೆ ಅಲ್ಲ ಈಗಿರೋದು. ಬುಕ್ ತಗೊಂಡು ಓದ್ಕೋಬೇಕಂತ ಬುಕ್ ತಗೊಂಡು ಹೋಗಜ್ಜಿ ಹೋಗು.
ನಾನೇನೋ ಆಸೆ ಇಟ್ಕೊಂಡಿದ್ದೀನಿ, ನನ್ನ ಮೊಮ್ಮಗ ಚೆನ್ನಾಗಿ ಓದಿ ಪೊಲೀಸ ಇಲ್ಲ ಯಾವುದೋ ಒಂದು ಹ್ಮ್, ನೌಕರಿ ತಗೊಂಡು ನನಗೆ ಸಂಬಳ ತಂದು ಕೊಡ್ತಾನೆ, ಆ ಸಂಬಳದಾಗ ಸೀರೆ ಸ್ವೀಟ್ ತಂದು ಕೊಡ್ತಾನೆ ಅಂತ. ನೀನೇನಪ್ಪ ಹಿಂಗೆ ಮಾಡ್ತೀಯ ನೋಡು, ಏನು ಮಾಡ್ತೀಯ? ನಿನ್ನ ಅಜ್ಜಿ ಕನ್ಸು ನೀ ಈಡೇರಿಸ್ತಿಲ್ಲ ನೋಡು.
ತೋ ಅಜ್ಜಿ, ನೀನು ಏನನ್ನ ಯೋಚನೆ ಮಾಡಿ ಮಾತಾಡ್ಬೇಡ ಕಣಜ್ಜಿ, ಸುಮ್ಮನೆ ಇರಜ್ಜಿ. ನಾನು ಓದೋದು ಗೊತ್ತೈತೆ ನನಗೆ, ಚೆನ್ನಾಗಿ ಓದ್ತೀನಿ.
ಹ್ಞೂನಪ್ಪ, ನಿಮ್ಮ ಅಪ್ಪನ ಹಿಂಗೆ ಅಂತದ ನಮ್ಮ ಅಮ್ಮನ ಹತ್ರ. ಈಗ ನೋಡು, ಹತ್ತು ಎಕರೆ ಹೊಲ ಮಾಡ್ಕೊಂಡು ಹೆಂಗದೆ ನಮ್ಮ ಮನ್ತೆಗೆ. ನೀನು ಹಿಂಗೆ ಇದ್ಬಿಡ್ತೀಯನ ನೋಡು. ಎತ್ತವ್ರ ಹೊಟ್ಟೆ ಮೇಲೆ ಹೊಡಿಬೇಡ್ರಪ್ಪ, ಓದ್ನಿ ಓದ್ನಿ ಅಂತ. ನಿಮ್ಮ ಅಪ್ಪನ ಹಿಂಗೆ ಸಿಟಿಗೆ ಹೋಗಿದ್ದ ಓದ್ನಿ ಓದ್ನಿ ಅಂತ. ಈಗ ನೋಡು, ನಿಮ್ಮ ಅಮ್ಮನ ಕರ್ಕೊಂಬಂದಿದ್ದಾನೆ.
ಅಯ್ಯ ಅಜ್ಜಿ, ನೀನು ಹೇಳೋ ಪ್ರಕಾರ ನಾನು ಯಾವ್ದೋ ಹುಡುಗಿಂದ ಓಡೋಕ್ನಿ ಅನ್ಕೊಂಡಿದ್ಯಾ?
ಹಂಗಲ್ಲ ಅನ್ಕೊಂಡಿಲ್ಲ ಕಣಪ್ಪ, ನೀನು ಒಳ್ಳೆ ಮೊಮ್ಮಗ ಅಂತ ನನಗೆ ಗೊತ್ತು. ಬಾಲ್ಲಿ ಒಂದು ಸ್ವಲ್ಪ ಆ, ಒಳಗೆ ಕೆಲಸ ಐತೆ, ಮಾಡ್ಕೊಂಡು ಕೊಡ್ಬಾರಪ್ಪ, ನನ್ನ ಕೈಲಿ ಆಗಲ್ಲ.
ಅಜ್ಜಿ, ನೀನು ಹೇಳ್ದಂಗೆ ಕೇಳ್ತೀನಿ ನಾನು. ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ, ಚೆನ್ನಾಗಿ ಓದ್ತೀನಿ, ಆಯ್ತಾ? ಪೊಲೀಸೇ ಆಗ್ಬತ್ನಿ. ಆದ್ರೆ ನೀನು ನನ್ ಕೇಳ್ದಂಗೆಲ್ಲ ದುಡ್ಡು ಕೊಡ್ಬೇಕು, ಸರಿನಾ?
ಅಬ್ಬಬ್ಬಬ್ಬ, ಎಂಥ ಒಳ್ಳೆ ಮೊಮ್ಮಗ ಆಗ್ಬಿಟ್ಟಪ್ಪ ನೀನು. ಹಾಂ, ನಾನು ಕೆಲಸ ಮಾಡಿಸ್ಕೊಂಡದಕ್ಕೂ ದುಡ್ಡು ಕೊಡ್ಬೇಕ ನಿನಗೆ? ಹಾಂ, ಒಳ್ಳೆ ಕತೆ ಆತ್ ಬಿಡಪ್ಪ ನೀನು.
ಅಜ್ಜಿ, ಒಂದು ಹೊಸ ಕಾನೂನು ಬಂದೈತೆ, ನಿನಗೆ ಗೊತ್ತೈತಿಲ್ಲ ಗೊತ್ತಿಲ್ಲ. ಹುಡುಗರ ಹತ್ರ ಮನೆ ಕೆಲಸ ಮಾಡ್ಸಂಗಿಲ್ಲ, ಅದಕ್ಕೆ ಬಾಲಾಪರಾಧ ಅಂತಾರೆ, ಗೊತ್ತಾಯ್ತಾ ನಿನಗೆ? ಅದಕ್ಕೆ ಕೇಸ್ ಹಾಕ್ತಾರೆ, ಜೈಲಿಗೆ ಕರ್ಕೊಂಡು ಹೋಗ್ತಾರೆ ನೋಡು. ಓಕೆನ ನೀನು? ಅದಕ್ಕೆ ಹೇಳಿದ್ದು ನಾನು, ನೀನು ಹೇಳಿದ ಕೆಲಸ ಮಾಡ್ತೀನಿ, ನನಗೆ ದುಡ್ಡು ಕೊಡು ಅಷ್ಟೇ. ನಾನು ಎಲ್ಲೂ ಹೇಳಲ್ಲ ಮನೆಗೆ ಕೆಲಸ ಮಾಡಿ ದುಡ್ಡು ಇಸ್ಕೊಂಡಿದ್ದೀನಿ ಅಂತ.
ಅಯ್ಯೋ, ಅಂಥ ಕಾನೂನೆಲ್ಲ ಬಂದೈತೇನಪ್ಪ? ಬಿಡಪ್ಪ, ಆಯಿತು, ನನ್ನ ಕೆಲಸ ನಾನೇ ಮಾಡ್ಕೊಂತೀನಿ. ಹಾಗೆ ನಿಮ್ಮಮ್ಮಗೂ ನಿಮ್ಮ ಅಪ್ಪಗೂ ಹೇಳಿರ್ತೀನಿ, ಸರಿನಾ? ನಿನಗೆ ಯಾವ ಕೆಲಸನೂ ಹೇಳ್ಬೇಡ್ರಿ ಅಂತ. ಅವರಿಗೂ ಪಾಪ ಗೊತ್ತೈತೋ ಇಲ್ಲ ಏನೋ.
ಅಯ್ಯೋ ಅಜ್ಜಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ ನೀನು. ನಿನ್ ಬಾಡಿ ನೀನು ಸುಮ್ಮನೆ ಹೋಗ್ ಒಳಗೆ, ಅವರಿಗೆಲ್ಲ ಗೊತ್ತೈತಿ, ನೀನೇನು ಹೇಳ್ಬೇಡಪ್ಪ.
ಹ್ಞೂ ಸರಿ ಆಯ್ತು ಬಿಡಪ್ಪ, ಹೋಗ್ತೀನಿ, ಹೇಳಲ್ಲ.
ತೋ ಈ ಅಜ್ಜಿ ಇದಳಲ್ಲ ನಮ್ಮ ಅಜ್ಜಿ ಭಾರಿ ಇದಪ್ಪ, ಏನು ಮಾತಾಡಂಗಿಲ್ಲ. ಎಲ್ಲ ನಿಮ್ಮ ಅಮ್ಮಗೆ ಹೇಳ್ತೀನಿ, ನಿಮ್ಮ ಅಪ್ಪಗೆ ಹೇಳ್ತೀನಿ ಅಂತಾಳೆ. ನಾನು ಹಂಗೇನಾರ ಹೇಳಿದ್ನಲ್ಲ, ನಮ್ಮ ಅಪ್ಪಂತಾಗೆ ನಮ್ಮ ಅಮ್ಮಂತಾಗೆ ಹೇಳ್ಬಿಟ್ರೆ ಮುಗೀತು ಕತೆ. ನಮ್ಮಮ್ಮ ಮತ್ತೆ ಹೊರ ಕಾಡಕ್ಕೂ ಕಳ್ಸಲ್ಲ. ಈ ಅಜ್ಜಿತ ಹುಷಾರಾಗಿರ್ಬೇಕಪ್ಪ ನಾನು ಮನೆಗೆ. ಹಿಂಗೆ ಒಂದು ರೌಂಡ್ ಹೊಡ್ಕೊಂಬರೋಣ ಊರ್ನ.
ಲೋ ಮೊಮ್ಮಗನೇ, ಲೇ ಮಂಜ, ಬಾರ ಇಲ್ಲಿ. ಎಲ್ಲಿಗೆ ಹೊಲ್ಟೆ? ಈ ಹುಡುಗರು ಭಾನುವಾರ ಬಂತು ಅಂದ್ರೆ ಸಾಕಪ್ಪ, ಶಾಲೆಗೆ ಹೋಗಲ್ಲ, ಮನೆಗೂ ಇರಲ್ಲ, ಊರನ್ನ ಸುಚ್ಚಿ ಬಿಡ್ತಾವೆ. ಬೀದಿ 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 ಯೋಚ್ ಬೀದಿ ಇದಾವೆ, ಎಷ್ಟು ಮನೆ ಇದಾವಂತ.
ತೋ ಈ ಅಜ್ಜಿಂದೊಂದು ಮಾರಾಯ ಕತೆ. ಏನದ ಕೂಗಿದ್ದು? ಒಂದ್ ಐದು ನಿಮಿಷ ನನಗೆ ನೆಮ್ಮದಿನೇ ಇಲ್ದಂಗೆ ಮಾಡ್ತೀರಿ ನೋಡು ನೀವು ಅಜ್ಜ ಅಜ್ಜಿ ಸೇರ್ಕೊಂಡು ಮನೆಗೆ. ನಾನು ಎಲ್ಲಿಗೆ ಹೋಗ್ಬೇಕಾದೀತು?
ಏ ಏನಿಲ್ಲ ಕಣ ಮೊಮ್ಮಗನೇ, ಇವತ್ತು ರಜೆ ಐತಲ್ಲ, ಒಂದು ಸ್ವಲ್ಪ ಗದ್ದೆ ಕಡೆ ಹೋಗಿ ಒಂದು ಚೀಲ ಗೊಬ್ಬರ ಐತೆ, ಅದನ್ನ ಹಾಕಿ ಬಂದ್ಬಿಡಮ್ ಬಾರಪ್ಪ ಇಬ್ರು. ನಿಮ್ಮ ಅಜ್ಜಿ ಬರಲ್ಲ ಅಂತಾಳೆ, ಕೂಲಿ ಕರಿಯಕ್ಕೆ ಹೋಗಿದ್ದೆ, ಯಾರು ಆಳುಗಳಿಲ್ಲ, ಎಲ್ಲ ಹೊಲ್ದಕ್ಕೆ ಹೋಗ್ಬಿಟ್ಟಿದಾರಪ್ಪ. ಇಬ್ರು ಹೋಗಿ ಅಕ್ಕಿ ಬಂದ್ಬಿಡಮ್ ಬಾರಪ್ಪ, ಏಟ ತಿಳಿತತೆ.
ಆ, ಅದ ಹುಡುಗರ ಹಂಗೆಲ್ಲ ಕೆಲಸ ಮಾಡಿಸ್ಬಾರ್ದು ಕಣಜ ನೀನು. ಅದಕ್ಕೆಲ್ಲ ಕಾನೂನು ಬಂದೈತೆ, ಹುಡುಗರ ಹತ್ರ ಕೆಲಸ ಮಾಡಿಸಿದ್ರೆ ಜೈಲಿಗೆ ಹೇಳ್ಕೊಂಡು ಹೋಗ್ತಾರಂತೆ ನೋಡು ನಿನ್ನ.
ಲೇ ಮೊಮ್ಮಗನೇ, ಅದು ಯಾವ ಕಾನೂನು ಏನು ನೋಡ್ಕೊಂಡ್ ಬಾರ. ನಾನು ಮನೆ ಕೆಲಸ ಮಾಡದೇ ಇರೋಂಥದ್ದು ಯಾವ ಸರ್ಕಾರದ್ದು ಅದು ಕಾನೂನು? ಬಾರ, ನಾನು ನೋಡ್ತೀನಿ, ಬರಲಿ ಅದು ಯಾರು ಬರ್ತಾರೆ ಮನೆ ಮುಂದಕ್ಕೆ.
ಓ ಈ ಅಜ್ಜಿನ ಇವೆಲ್ಲ ಡೈಲಾಗ್ ನಡೆಯಲ್ಲಪ್ಪ. ಸುಮ್ಮನೆ ಏನೋ ಒಂದು ಹೇಳಿ ಎಸ್ಕೇಪ್ ಆಗ್ಬೇಕು, ಇಲ್ಲ ಮುಚ್ಕೊಂಡು ಅಜ್ಜನ ಜೊತೆ ಗದ್ದೆ ಹೊಲಕ್ಕೆ ಹೋಗ್ಬೇಕಷ್ಟೇ.
ಏನೋ ಆ ಕಡೆ ತಿರುಗಿ ಮಾತಾಡ್ತಿದ್ದೀವಿ ಒಬ್ಬೊಬ್ಬನೇ?
ಏ, ಏನಿಲ್ಲ ಅಜ್ಜ, ನಾನು ನಿನ್ ಜೊತೆ ಬರ್ತೀನಿ ಅಂದೆ ಅಷ್ಟೇ.
ಹ್ಞೂ ಸರಿ ಬಾ, ನಾನಲ್ಲಿ ಚೀಲ ಇಳಿಸಿರ್ತೀನಿ, ಬಾ, ಇಬ್ಬರು ಬೇಗ ಬೇಗ ಹಾಕ್ಕೊಂಬಂದ್ಬಿಡೋಣ, ಸರಿನಾ?
ಅದ ನಾನು ಬರ್ತೀನಿ, ಆದ್ರೆ ನಂದೊಂದು ಮಾತು ಕೇಳ್ಬೇಕು ನೀನು.
ಹ್ಞೂ ಆತು ಕೇಳಪ್ಪ, ಅದೇನು ಕೇಳ್ತೀಯ?
ಹ್ಮ್ ಬಂದ್ಬಿಡು. ಈಗ ಇಲ್ಲಿ ಮಂತೆ ಕೇಳಿದ್ರೆ ನಾವು ಅಪ್ಪಗೆ ಹೇಳ್ತೀಯ ನೀನು. ಅಲ್ಲಿ ಗದ್ದೆ ಹೊಲ್ದಾಗ ಕೇಳ್ತಿ ನಡಿ, ಅಲ್ಲಿ ಏನ್ ಮಾಡ್ಬೇಕಂತ.
ಬಾರಪ್ಪ, ಅದೇನು ಕೇಳ್ತೀಯ ಕೇಳು, ನನ್ನ ಮೊಮ್ಮಗನೇ ಅಲ್ಲ ನೀನು ಎಷ್ಟೇ ಆಗಲಿ.
ಹ್ಮ್ ನಡಿ, ನಾನು ಬರ್ತೀನಿ ಹಿಂದೆ ಮೆಲ್ಲಕ್ಕೆ. ಈ ಅಜ್ಜಂತೆಗೆ ಇವತ್ತು ಹೊಲ್ದಾಗೆ ಹಿಂಗಾರ ಮಾಡಿ ದುಡ್ಡು ಕಿತ್ಕೊಂಡು ಇವತ್ತು ಸಂಡೇ ಎಗ್ ರೈಸ್ ಪಾರ್ಟಿ ಮಾಡ್ಬೇಕಷ್ಟೇ ನಾನು. ಅದ ಅದೇನೋ ಗೊಬ್ಬರ ಹಾಕ್ಕೊಂಬರ್ಬೇಕು ಹೊಲಕ್ಕೆ ಅಂತೇಳಿ ಕರ್ಕೊಂಬಂದಲ್ಲ, ಈಗ ಏನ್ ಮಾಡ್ಬೇಕು ನಾನು?
ಗೋ ಅಲ್ಲಿ ತೆಂಗಿನ ಮರ ಐತಲ್ಲ, ಅಲ್ಲಿ ಬಡ್ಡೆಯಲ್ಲಿ ಇಟ್ಟಿದ್ದೀನಿ ಒಂದು ಚೀಲ, ಅಲ್ಲಿಂದ ಹಾಕಿ ತಕ್ಕೊಂಡು ಗೊಬ್ಬರನ ನೀನು ಈ ಕಡೆಯಿಂದ ಉಕ್ಕೆಂಬ, ನಾನು ಈ ಕಡೆಯಿಂದ ಹಾಕಿ ಉಕ್ಕೆಂಬತ್ನಿ, ಗಡ ಗಡ ಆಗ್ತತೆ ಅದು ಏಟತ್ತು ಎಲ್ಲ ಉಗ್ಗಿ ಹೋಗೋಣ ಮನೆ ಕಡೆಗೆ.
ಆ, ನಾನು ಒಬ್ಬನೇ ಆಟಕೊಂಡು ಹೋಗ್ಬೇಕ? ನಾನು ಕೈಲಿ ಆಗಲ್ಲ ಕಣಜ, ನಾನಿನ್ನ ಸಣ್ಣನು.
ಅಯ್ಯೋ, ಇದೆಂತ ಕತೆ ತಂದೆ ಮರೆಯ, ನಾನೇನು ಒಬ್ಬನೇ ಉಗ್ಗು ನಾನು ಕುತ್ಕೊಂತೀನಿ ಅಂತ ಹೇಳಿದ್ನೆ. ನೀನು ಆ ಕಡೆಯಿಂದ ಉಕ್ಕೆಂಬರಪ್ಪ, ನೀನು ಎಷ್ಟೊತ್ತ ಹಾಕತ್ತ ಕೈಲಿ ಅಷ್ಟು, ನಾನು ಈ ಕಡೆಯಿಂದ ಹಾಕ್ಕೊಂಬತ್ನಿ.
ಹ್ಞೂ ಆಯ್ತು ಬಿಡಜ, ಅದಕ್ಕೆ ಯಾಕೆ ಇದು ಮಾಡ್ತೀಯ, ಹಾಕ್ಕೊಂಬರ್ತೀನಿ. ಮತ್ತೆ ಅಲ್ಲಿ ಮಂತೆಗೆ ಹೇಳಿದ್ನಲ್ಲ, ಇಲ್ಲಿ ಕೇಳಲ್ಲ ಮತ್ತೆ.
ಹ್ಞೂ ಸರಿ ಆಯ್ತು, ಅದೇನು ಕೇಳಪ್ಪ.
ಮತ್ತೆ ನಾನೀಗ ನೀನು ಕರ್ದಟ್ಟಿಗೆ ಬಂದೇನಲ್ಲ ಗೊಬ್ಬರ ಹಾಕಕ್ಕೆ ಹೊಲ್ದಕ್ಕೆ, ಅದಕ್ಕೆ ನನಗೆ ನೀನು ರೊಕ್ಕ ಕೊಡಬೇಕು ಎಗ್ ರೈಸ್ ತಿನ್ನಕ್ಕೆ, ಸರಿನಾ? ಇಲ್ಲಾಂದ್ರೆ ನಾನು ಈಗ ಹೊಕ್ಕಿ ನಿಂಗೆ ಮನೆ ಕಡೆಗೆ ಕೊಟ್ರೆ ಉಗ್ಗುತ್ನಿ, ಇಲ್ಲಾಂದ್ರೆ ಇಲ್ಲ.
ಅಯ್ಯೋ ಮೊಮ್ಮಗನೇ, ನೀನೇ ಕೊಡಲ್ಲ ಅಂತನೇನಾ? ಕೂಲಿಗೆ ಎಷ್ಟೋ ತಿನ್ಸಿದ್ದೀನಿ ನಾನು ಹೊಲಕ್ಕೆ ಬಂದಿರೋರಿಗೆ, ನೀನು ಇನ್ನು ಬೇರೆನೇನ ಹೇಳ ನೋಡೋಣ. ಮೊಮ್ಮಗ ಕಣಪ್ಪ ನೀನು, ನಿನಗಿಲ್ಲ ಅಂತ ನಾನು ಕೊಡ್ತೀನಿ ಬಾರಪ್ಪ, ಉಗ್ಬಾ ಗಡಗಡ ಕೊಡ್ತೀನಿ, ಹೋಗಿ ನಿನಗೆ ಏನು ಬೇಕಾದ ತಿನ್ನಂತೆ, ಆಯಿತಾ?
ಓಯ್, ನಾನಿವತ್ತು ಗೊಬ್ಬರ ಉಗ್ತೀನಿ, ನಮ್ಮ ಅಜ್ಜ ಎಗ್ ರೈಸ್ ತಿನ್ನಕ್ಕೆ ದುಡ್ಡು ಕೊಡ್ತತೆ.
ಓ ಏನಪ್ಪ ಚೆನ್ನಣ್ಣ, ಅಲ್ಲೇ ಹೊಲಕ್ಕೆ ಮೊಮ್ಮಗನ ಕರ್ಕೊಂಬಂದ್ಬಿಡಿದ್ಯಾ, ಏನೋ ಮಾಡ್ತಿದ್ರಿ ಇಬ್ರು ತಾತ ಮೊಮ್ಮಗ? ಅಯ್ಯೋ ಈಗ ಬಾರ ಶಂಕರ, ಏನಿಲ್ಲ, ಒಂದು ಚೀಲ ಯೂರಿಯಾ ಇತ್ತು, ಉಗ್ಗಿ ಹೋಗೋಣ ಅಂತ ಕರ್ಕೊಂಬಂದಪ್ಪ ಒಬ್ಬನೇ ಮೊಮ್ಮಗನ್ನ. ಈ ಕೂಲರ್ನ ಕರೆದ್ರೆ ಬರೋಕೆ ಒಲ್ಲಲ್ಲಪ್ಪ, ಎಲ್ಲ ಹೋಗ್ಬಿಡಿದಾರೆ ಹೊಲಕ್ಕೆ, ಏನು ಮಾಡೋಣ ಹೇಳು. ಅದು ಸರಿ, ನೀನೇನು ಮಾಡ್ತಿದ್ಯಪ್ಪ ಇಷ್ಟೊತ್ತಿಗೆ ಬಂದ್ಬಿಡಿದ್ವಿ ಹೊಲ ಕಡೆಗೆ? ಏನಿಲ್ಲಣ್ಣ, ಕರೆಂಟ್ ಬರ್ತಾವಲ್ಲ ಅದಕ್ಕೆ ನೀರು ಬಿಡೋಣ ಅಂತೇಳಿ ಬಂದಿದ್ದೆ. ಈಗ ಹೋಗ್ತೀನಿ ಮನೆ ಕಡೆಗೆ, ಕರೆಂಟ್ ಬರಲೇ ಇಲ್ಲ, ಕಾದು ಕಾದು ಸಾಕಾಗೋತು. ಅಯ್ಯೋ ಮುಂಡ್ ಮೋಸ. ಅಲ್ಲೋ ಶಂಕರ, ಇವತ್ತು ಮಧ್ಯಾಹ್ನ ಕರೆಂಟ್ ಅಲ್ಲೇನಾ? ನೀನು ಅಲ್ಲೇ ಊಟದಿಗೆ ಬಂದು ಕೂತ್ಕೊಂಡಿದೀಯಲ್ಲ ಮರಯ್ಯ. ಅಯ್ಯೋ ನಾನು ಮರ್ತೇ ಬಿಟ್ಟಿದ್ದೀನಲ್ಲಪ್ಪ ಇವತ್ತು ಮಧ್ಯಾಹ್ನ ಕರೆಂಟ್ ಅಂತ, ಹೊಲ್ದಾಗೆ ಸುಮ್ಮ ಬಂದ್ಬಿಟ್ಟಿದ್ದೀನಿ, ಕೆಲಸ ಐತಂತ. ಅಲ್ಲಿ ಮಂತೆಗಿದ್ದಿದ್ರೆ ಸಗಣಿ ಬಳಿಯೋದನ್ನ ಆಗ್ತಿತ್ತು ಇಷ್ಟೊತ್ತಿಗೆ. ಭಾರಿ ಬಿಡೋ ಶಂಕರ ನೀನು. ಸರಿಯಪ್ಪ ನಾನು ಬರ್ತೀನಿ, ನೀವು ಅಜ್ಜ ಮೊಮ್ಮಗ ಗೊಬ್ಬರ ಹಾಕ್ಕೊಂಬರ್ರಿ, ನಾನು ಹೋಗಿರ್ತೀನಿ. ಅಲ್ಲಿ ಕೆಲಸ ಎಲ್ಲ ಹಂಗೆ ಬಿಟ್ಟು ಬಂದ್ಬಿಟ್ನಪ್ಪ ನಾನು, ಥೋ ಎಂಥ ಮರೆಯ ನಾನು. ಹ್ಞೂ ಸರಿ ಆಯಿತು, ಹೋಗಿರೋ ಶಂಕರ, ಬರ್ತೀವಿ. ಯೋಟತ್ತು ಒಂದು ಚೀಲ ಅಲ್ಲ ಹಾಕ್ಕೊಂಬರ್ತೀನಿ.
ಅದ ನಾನು ಗೊಬ್ಬರ ಉಕ್ಕೊಂಬರ್ಬೇಕಂತ ಹೇಳಿ ಕರ್ಕೊಂಬಂದು ನೀನು ಅವ್ರ ಇವ್ರ ಮಾತಾಡ್ಕೊಂತ ನಿಂತ್ಕೊಂತಿಯಲ್ಲಪ್ಪ, ಬಾರ ಜಗಡ ಗಡ.
ಅಲ್ಲ ಮೊಮ್ಮಗನೇ, ಅವ್ರೇನು ಬೇರೆದೇನಪ್ಪ, ನಮ್ಮ ಹೊಲದ ಪಕ್ಕದವರು, ಅಕ್ಕಪಕ್ಕ ಚೆನ್ನಾಗಿರ್ಬೇಕಣ್ಣ ನಾವು. ನಡಿ ಆಯಿತು, ಉಕ್ಕೆಂಬ ನಡಿ, ಅದೆಷ್ಟು ಉಗ್ಗುತ್ತೀಯ ನೋಡೋಣ.
ಹ್ಞೂ, ನಾನು ಗಡಗಡ ಹೋಗ್ಬೇಕು ಊರಾಗಲ್ಲಿ. ಇವತ್ತು ನಾನು ಹುಡುಗರಿಗೆಲ್ಲ ಹೇಳಿ ಬಂದಿದ್ದೀನಿ ಆಡಕ್ ಬರ್ತೀನಿ ಅಂತೇಳಿ. ನಾನು ಹೋಗಿಲ್ಲ ಅಂದ್ರೆ ಮತ್ತೆ ನಾಳೆ ಸ್ಕೂಲಾಗೆಲ್ಲ ನನ್ನನ್ನು ರೇಗಿಸ್ತಾರೆ, ಬಂದಿಲ್ಲ ಬಂದಿಲ್ಲ ಅಂತ.
ಹ್ಞೂ ಸರಿ ಆಯಿತು, ನೀನು ಉಕ್ಕೆಂಬ, ನಾನು ಈ ಕಡೆಯಿಂದ ಬರ್ತೀನಿ ಆಯಿತಾ?
ಹ್ಞೂ ಕಣಜ, ಸರಿ.